ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರು ಸ್ಲಂ ಭವನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ದುಡಿಯುವ ಮಹಿಳೆಯರಿಗೆ ಹಿಂಸೆಯಿಂದ ಮುಕ್ತಿ ಮತ್ತು ಸಂವೇದನೆ ಅಗತ್ಯ, ಹೈಕೋರ್ಟ್ ವಕೀಲೆ ಪೂರ್ಣ ರವಿಶಂಕರ್. ಇಂದು ತುಮಕೂರು ಸ್ಲಂ ಭವನದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಸಂವಿಧಾನದ ನೈತಿಕತೆ ಮತ್ತು ದುಡಿಯುವ ಮಹಿಳೆಯರ ದೃಷ್ಟಿ ಕುರಿತು ಸಂವಾದವನ್ನು ಆಯೋಜಿಸಲಾಗಿತ್ತು. ಸಂವಾದದಲ್ಲಿ ವಿಷಯ ಮಂಡಿಸಿ ಮಾತನಾಡಿದ ಹೈಕೋರ್ಟ್ ವಕೀಲರು ಮತ್ತು ಬಹುತ್ವ ಕರ್ನಾಟಕ ಸಂಚಾಲಕರಾದ ಪೂರ್ಣ ರವಿಶಂಕರ್, ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಕ್ಕೆ ಇನ್ನೂರು ವರ್ಷಗಳ ಹೋರಾಟದ ಇತಿಹಾಸವಿದೆ. ಅಮೆರಿಕ, ಫ್ರಾನ್ಸ್, ಜರ್ಮನಿ ಮತ್ತು ರಷ್ಯಾದಲ್ಲಿ ಅಂದು ದುಡಿಯುವ ಮಹಿಳೆಯರು ಒಟ್ಟುಗೂಡಿ ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳು ಫ್ಯಾಕ್ಟರಿಯಲ್ಲಿ ದುಡಿಯುವುದು, ಕಡಿಮೆ ಕೂಲಿ, ಇತರೆ ಸೌಲಭ್ಯಗಳಿಗೆ ಆಗ್ರಹಿಸಿ ನಡೆದ ಕ್ರಾಂತಿಯ ದಿನವನ್ನು ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನವಾಗಿ ಘೋಷಿಸಿ ವಿಶ್ವಮಟ್ಟದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ, ಸಮಾನತೆ, ಹಿಂಸೆ ಮುಕ್ತ ಸಮಾಜ ನಿರ್ಮಾಣಕ್ಕೆ ಮುಂದಾಗಿತ್ತು. ಭಾರತದಲ್ಲೂ ಸಹ ಸಂವಿಧಾನ ಸ್ವಾತಂತ್ರ್ಯ, ಸಮಾನತೆ, ಸಬಲೀಕರಣ ನೈತಿಕತೆಯನ್ನು ಪ್ರತಿಪಾದನೆ ಮಾಡುತ್ತಿದೆ. ನಮ್ಮ ಪಿತೃಪ್ರಧಾನ ವ್ಯವಸ್ಥೆಯ ಭಾಗವಾದ ಮನುವಾದದ ಹಿಂದೂ ಕೋಡ್ ಬಿಲ್ ಅನ್ನು ತಿರಸ್ಕರಿಸಿ ಆಯ್ಕೆ ಮತ್ತು ಆಸ್ತಿಯ ಸ್ವಾತಂತ್ರ್ಯವನ್ನು ಸಂವಿಧಾನ ನೀಡಿದೆ ಎಂದು ತಿಳಿಸಿದರು. ಸ್ತ್ರೀ ಬಲಿಷ್ಠ ರಾಷ್ಟ್ರದ ಆಧಾರ ಅನುಪಮ. ಸಂವಾದದಲ್ಲಿ ಆಶಯ ಮಾತುಗಳನ್ನಾಡಿದ ಸಾವಿತ್ರಿ ಬಾಪುಲೆ ಮಹಿಳಾ ಸಂಘದ ಸಂಚಾಲಕರಾದ ಅನುಪಮರವರು, ಕುಟುಂಬದ ಅಸ್ತಿತ್ವ, ಶಕ್ತಿ, ಸಮಾಜದ ಮತ್ತು ಬಲಿಷ್ಠ ರಾಷ್ಟ್ರದ ಆಧಾರವಾಗಿ ಸ್ತ್ರೀಯನ್ನು ನೋಡಬೇಕು. ಮಹಿಳಾ ಮುನ್ನಡೆಯನ್ನು ಅಂತಾರಾಷ್ಟ್ರೀಯ ದುಡಿಯುವ ಮಹಿಳೆಯರ ದಿನವಾಗಿ ನೋಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿ, ಸಾವಿತ್ರಿ ಬಾಪುಲೆ ಮಹಿಳಾ ಸಂಘದ ಗಂಗಾ, ಗುಲ್ನಾಜ್, ಪೂರ್ಣಿಮಾ, ಮಂಗಳಮ್ಮ, ಹನುಮಕ್ಕ ಹಾಗೂ ಜೆಪಿ ಪ್ರೌಢಶಾಲೆಯ ಶಿಕ್ಷಕರಾದ ಪಂಕಜ, ಪಲ್ಲವಿ ಮತ್ತು ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಅರುಣ್, ಶಂಕರಯ್ಯ, ತಿರುಮಲಯ್ಯ, ಕೃಷ್ಣಮೂರ್ತಿ, ಶಂಕರೇಗೌಡ, ರಾಮಕೃಷ್ಣ, ನಿವೇಶನ ಹೋರಾಟ ಸಮಿತಿಯ ಮಂಗಳಮ್ಮ, ಸುನಂದ, ರತ್ನಮ್ಮ, ಪೂಜಾ, ಸಲೀಂ ಖಾನ್ ಮುಂತಾದವರು ಪಾಲ್ಗೊಂಡಿದ್ದರು.
ಇಲ್ಲಿ ನಾವು ಎಲ್ಲ ಸಮುದಾಯದವರು ಸ್ಲಮ್ನಲ್ಲಿ ವಾಸ ಮಾಡಿರ್ತಕ್ಕಂಥವ್ರು, ಹಿಂದುಳಿದ ಪ್ರದೇಶಗಳಲ್ಲಿ, ನಗರ ವಂಚಿತ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರೋರು, ಸೂರಿಲ್ಲದೆ ಇರೋರು. ನಾವು ನಾವು ದುಡಿದ್ರೆ ನಮ್ಮ ಮನೆಗಳು ನಡೆಯೋದು. ಜೊತೆ ಜೊತೆಯಾಗಿ ಗಂಡಿನ ಜೊತೆ ನಾವು ಸಮವಾಗಿ ನಾವು ದುಡಿದ್ರೆ ನಮ್ಮ ಜೀವನ ನಡೆಯೋದು. ಹೆಣ್ಣಂದ್ರೆ ಆಕೆ ಬೆಳಕು, ಜೀವನದ ಬೆಳಕು. ಎಲ್ಲ ಇಡೀ ಮನೆಯೇ ಅವಳಿದ್ರೆ ಬೆಳಕು, ಜಗತ್ತೇ ಅವಳಿದ್ರೆ ಬೆಳಕು, ಜಗತ್ತನ್ನ ತೂಗೋಳು ಅವಳೇ. ಆಕೆಯ ಹೊಟ್ಟೆಲೆ ಇಡೀ ಜಗತ್ತು ಸೃಷ್ಟಿ, ಹೌದು, ಜನನಿ ಆಕೆ. ಆದ್ರೆ ಜೀವನ ಹಾಗಿರೋದಿಲ್ಲ. ನೋಡೋದಕ್ಕೆ ಸುಂದರವಾದ ಪದಗಳು, ನಾವೇ ಜನನಿ ಜನಕರು.
ನಮ್ಮ ಜೀವನ ಹಬ್ಬ ಹೆಣ್ಣಂದ್ರೆ ಅದು ನಮ್ಮ ದೇಶದಲ್ಲಂತೂ ಎಲ್ಲ ದೇವರುಗಳ ಪಕ್ಕದಲ್ಲಿ ಕುಂಡಿಸ್ಬಿಟ್ಟು ತಾಳ ತಂಬೂರಿ ಎಲ್ಲ ಕೊಟ್ಟು ಕೈಯಲ್ಲಿ ಆಯುಧಗಳನ್ನು ಕೊಟ್ಟು ಬಹಳ ಬಲಿಷ್ಠವಾಗಿ ಕೂತ್ಕೊಂಡಿರ್ತಕ್ಕಂಥವ್ರು ನಾವು. ಆದ್ರೆ ಮನೆಯಲ್ಲಿ ಗಂಡ ಒದೆ ಒದೆ ಕೊಟ್ರೆ ಒದೆ ತಿನ್ಬೇಕು, ಗಂಡ ತಂದಾಕಿದ್ ಮಾತ್ರ ತಿನ್ಬೇಕು. ನೀನು ದುಡಿದ್ರು ನಿನಗೆ ವ್ಯಾಲ್ಯೂ ಇಲ್ಲ, ಯಾಕೆಂದ್ರೆ ನೀನ್ ಎರಡನೇ ದರ್ಜೆ. ಮೊದ್ಲು ಏನೇ ಇದ್ರು ಪುರುಷಂದು, ಆಮೇಲೆ ಹೆಂಡತಿದು ಅನ್ನೋ ಅಂತ ಒಂದು ಪರಿಸರನ ನಿರ್ಮಾಣ ಮಾಡಿ ಜಗತ್ತು ಜಗದ್ಗುರು ಆಗಿರೋಂಥ ನಮ್ಮ ದೇಶ, ನಮ್ಮ ಪ್ರಧಾನಿಗಳೆಲ್ಲ ವಿಶ್ವಗುರುಗಳಾಗಿದ್ದಾರೆ. ಅವ್ರು ಏನ್ ಹೇಳ್ತಾರೆ, ಹೆಣ್ಣಂದ್ರೆ ಆಕೆ ಎಲ್ಲದಕ್ಕೂ ಮೂಲ, ಅವಳು ಹೀಗೆ ಇರ್ತಾಳೆ. ನಮ್ಮ ದೇಶದಲ್ಲಿ ನಾವು ಹೆಣ್ಣನ್ನ ಪೂಜೆ.